ಎಲ್ರಿಗೂ ನಮಸ್ಕಾರ. ಇವತ್ತು ಕನ್ನಡ ವ್ಯಾಕರಣ ತರಗತಿಯಲ್ಲಿ ನಾವು ಅಕ್ಷರಗಣದ ಬಗ್ಗೆ ತಿಳ್ಕೊಳ್ಳೋಣ. ಅಕ್ಷರಗಣದಲ್ಲಿ ಶಾರ್ದೂಲ ವಿಕ್ರೀಡಿತ ವೃತ್ತದ ಬಗ್ಗೆ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಈಗ ತರಗತಿಯನ್ನು ಪ್ರಾರಂಭಿಸೋಣ. ನಾವು ಇಂದಿನ ತರಗತಿಯಲ್ಲಿ ಚಂಪಕಮಾಲ ವೃತ್ತ, ಉತ್ಪಲಮಾಲ ವೃತ್ತ ಅದ್ರ ಬಗ್ಗೆ ತಿಳ್ಕೊಂಡಿದ್ವಿ. ಇವತ್ತು ಶಾರ್ದೂಲ ವಿಕ್ರೀಡಿತ ವೃತ್ತದ ಬಗ್ಗೆ ತಿಳ್ಕೊಳ್ಳೋಣ. ಶಾರ್ದೂಲ ವಿಕ್ರೀಡಿತ ವೃತ್ತ ನಾಲ್ಕು ಪಾದಗಳಿರುವಂಥ ಒಂದು ಪದ್ಯ. ಪ್ರತಿ ಪಾದವೂ ಕೂಡ ಸಮವಾಗಿರ್ತವೆ. ಪ್ರತಿ ಪಾದದಲ್ಲೂ 19 ಅಕ್ಷರಗಳು ಇರುತ್ತೆ. ಈ ಶಾರ್ದೂಲ ವಿಕ್ರೀಡಿತ ವೃತ್ತ ಮ ಸ ಜ ಸ ತ ತ ಗು ಅನ್ನುವಂಥ ಅಕ್ಷರಗಳ ಗುಂಪಾಗಿರುತ್ತೆ. ಅಂದರೆ ಮಗಣ, ಸಗಣ, ಜಗಣ, ಸಗಣ, ತಗಣ, ತಗಣ ಮತ್ತೆ ಒಂದು ಗುರು ಇರುತ್ತೆ. ಇದು ಶಾರ್ದೂಲ ವಿಕ್ರೀಡಿತ ವೃತ್ತ. ಅಂದರೆ ನಾಲ್ಕು ಪಾದಗಳು, ಅಂದರೆ ನಾಲ್ಕು ಸಾಲುಗಳಿರ್ತವೆ. ಪ್ರತಿ ಸಾಲುಗಳು ಕೂಡ ಸಮವಾಗಿರ್ತವೆ. 19 ಅಕ್ಷರಗಳಿಂದ ಕೂಡಿರುತ್ತೆ. ಅಲ್ಲಿ ಏನಾದರೂ ಮಾಸ ಜ ಸ ತ ತ ಗು ಅಂತ ಬಂತು ಅಂದರೆ ಅದನ್ನು ನಾವು ಯಾವುದೇ ಸಂದೇಹವಿಲ್ಲದೆ ಶಾರ್ದೂಲ ವಿಕ್ರೀಡಿತ ವೃತ್ತ ಅಂತೇಳಿ ಪರಿಗಣನೆ ಮಾಡ್ಬೋದು. ಇಲ್ಲಿ ಪದ್ಯ ಇದೆ. ಮಾತಾಂಗಸುರ ವೈರಿಯಲ್ಲಿ ಪಡೆದುಂ ಬಿಲ್ಲಂ ಬಿಲ್ಲಂ ಧನುರ್ವಿದ್ಯೆಗಂ ಅನ್ನುವಂಥ ಸಾಲು ಇದೆ. ಇದಕ್ಕೆ ಅಕ್ಷರಗಣವನ್ನ ಮಾಡ್ತಾ ನೋಡೋಣ. ಇಲ್ಲಿ ಮಾಸ ಜ ಸ ತ ತ ಗು ಅಂತ ಬರುತ್ತಾ ಅಂತ ನಾವು ನೋಡ್ತಾ ಹೋಗೋಣ. ಮಾ ಇಲ್ಲಿ ಮಕಿಳಿ ಮಾ ಇರೋದ್ರಿಂದ ಗುರು ಆಗ್ತದೆ. ತಮ್ ಅನ್ನುವಂಥದ್ದು ಕೂಡ ಗುರು ಆಗ್ತದೆ. ಗಕಿಳಿ ಗಾ ಇರೋದ್ರಿಂದ ಇದು ಕೂಡ ಗುರು ಆಗ್ತದೆ. ಅಂದ್ರೆ ದೀರ್ಘ ಸ್ವರಸಹಿತ ವ್ಯಂಜನಗಳಾಗಿರೋದ್ರಿಂದ ಅವು ಗುರುಗಳಾಗ್ತವೆ. ಮೂರು ಗುರುಗಳು ಇರೋದ್ರಿಂದ ನಾವ್ ಹೇಳಿದೀವಿ ಗುರು ಲಘು ಮೂರಿವೆ ಮಗಣ ನಗಣ ಅಂತ. ಇಲ್ಲಿ ಗುರು ಮೂರಿರೋದ್ರಿಂದ ಇದೇನಾಗ್ತದೆ? ಮಗಣ ಆಗ್ತದೆ. ಇಲ್ಲಿ ನೆಕ್ಸ್ಟ್ ನೋಡೋಣ. ಸು, ಸು ಅಂದ್ರೆ ಲಘು ಆಗುತ್ತೆ. ರ ರಸ್ವ ಸ್ವರ ಇದೆ, ಲಘು ಆಗುತ್ತೆ. ವೈ, ವೈ ಅನ್ನುವಂಥದ್ರ ಹೈ ಇರೋದ್ರಿಂದ ಅದು ದೀರ್ಘ ಸ್ವರ, ಅದು ಏನಾಗುತ್ತೆ? ಗುರು ಆಗ್ತದೆ. ಈಗ ಗುರು ಲಘು ಕೊನೆಯಲ್ಲಿ ಬರಲು, ಗುರು ಲಘು ಕೊನೆಯಲ್ಲಿ ಬರಲು ಸಗಣ ತಗಣ ಅಂತ ಹೇಳ್ತೀವಿ. ಇಲ್ಲಿ ಗುರು ಕೊನೆಯಲ್ಲಿ ಬಂದಿರೋದ್ರಿಂದ ಇದನ್ನ ನಾವೇನೋಣ? ಸಗಣ ಅಂತೇಳಿ ಹೇಳೋಣ. ನೆಕ್ಸ್ಟ್ ನೋಡೋಣ. ರಿ ಏನಾಗುತ್ತೆ? ಲಘು ಆಗುತ್ತೆ. ಇಲ್ಲಿ ಲೀ ಇದೆ ಮುಂದಿನ ಅಕ್ಷರ. ಇಲ್ಲಿ ಒತ್ತಕ್ಷರದ ಹಿಂದಿನ ಅಕ್ಷರ ಏನಾಗುತ್ತೆ? ಗುರು ಆಗ್ತದೆ. ಇಲ್ಲಿ ಲಿ ಅನ್ನುವಂಥದ್ದು ಲಘು ಆಗ್ತದೆ. ಇಲ್ಲಿ ನಮಗೆ ಗೊತ್ತು, ಗುರು ಲಘು ನಡುವಲಿ ಬರಲು ಜಗಣ.
ಏನಾಗುತ್ತೆ? ಗುರು ಏನಾದ್ರೂ ನಡುವಲ್ಲಿ ಬರಲು ಜಗಣ ರಗಣ ಆಗುತ್ತೆ. ಇಲ್ಲಿ ಗುರು ಮಧ್ಯದಲ್ಲಿ ಬಂದಿರೋದ್ರಿಂದ ನಾವೇನ್ ಮಾಡೋಣ, ಇದನ್ನ ಜಗಣ ಅಂತೇಳಿ ಬರೆಯೋಣ. ನೆಕ್ಸ್ಟ್ ಲಘು ಲಘು ದುಮ್ ಅಂತ ಇದೆ. ದುಮ್ ಅಂದ್ರೆ ಅನುಸ್ವಾರದಿಂದ ಕೂಡಿರುವಂತ ಅಕ್ಷರ ಗುರು ಆಗ್ತದೆ. ಇದನ್ನೇನ್ ಮಾಡೋಣ, ಗುರು ಅಂತೇಳಿ ಬರೆಯೋಣ. ಇಲ್ಲೂ ಕೂಡ ಗುರು ಕೊನೆಯಲ್ಲಿ ಬಂದಿರೋದ್ರಿಂದ, ಗುರು ಲಘು ಕೊನೆಯಲ್ಲಿ ಬರಲು ಸಗಣ ತಗಣ ಅಂತ ಇರೋದ್ರಿಂದ, ಇಲ್ಲಿ ಗುರು ಕೊನೆಯಲ್ಲಿ ಬಂದಿರೋದ್ರಿಂದ ಇದನ್ನ ನಾವು ಸಗಣ ಅಂತೇಳಿ ಮಾಡೋಣ. ನೆಕ್ಸ್ಟ್ ಇಲ್ಲಿ ಒತ್ತಕ್ಷರ ಇದೆ. ಒತ್ತಕ್ಷರದ ಹಿಂದಿನ ಅಕ್ಷರ ಗುರು ಆಗ್ತದೆ. ಇಲ್ಲಿ ಲಮ್ ಅನ್ನುವಂಥದ್ದು ಅನುಸ್ವಾರ ಕೂಡಿರೋದ್ರಿಂದ ಅದು ಕೂಡ ಗುರು ಆಗ್ತದೆ. ಧ ಅಂತ ಇದೆ, ಇದು ಏನಾಗುತ್ತೆ? ಲಘು ಆಗ್ತದೆ. ಇಲ್ಲಿ ಗುರು ಲಘು ಕೊನೆಯಲ್ಲಿ ಬರಲು, ಗುರು ಲಘು ಕೊನೆಯಲ್ಲಿ ಬರಲು ನಾವೇನ್ ಹೇಳಿದ್ವು? ತಗಣ ಅಂತ ನಾನು ಆವಾಗಲೇ ಹೇಳ್ದೆ. ಅಂದ್ರೆ ಸಗಣ ತಗಣ ಬರುತ್ತೆ. ಅಂದ್ರೆ ಗುರು ಕೊನೆಯಲ್ಲಿ ಬಂದ್ರೆ ಸಗಣ ಆಗುತ್ತೆ. ಇಲ್ಲಿ ಲಘು ಕೊನೆಯಲ್ಲಿ ಬಂದಿರೋದ್ರಿಂದ ಇದೇನಾಗುತ್ತೆ ಅಂದ್ರೆ ತಗಣ ಆಗ್ತದೆ. ನೆಕ್ಸ್ಟ್ ಇಲ್ಲಿ ಒತ್ತಕ್ಷರ ಇದೆ. ಒತ್ತಕ್ಷರದ ಹಿಂದಿನ ಅಕ್ಷರ ಏನಾಗುತ್ತೆ? ಗುರು ಆಗ್ತದೆ. ಇಲ್ಲೂ ಕೂಡ ದೇಯಲ್ಲಿ ಯಾವ ಒತ್ತಿರೋದ್ರಿಂದ ಇದು ಕೂಡ ಏನಾಗುತ್ತೆ? ಗುರು ಆಗುತ್ತೆ. ದೇ ಅನ್ನುವಂಥದ್ದು ಏನಾಗುತ್ತೆ? ಲಘು ಆಗುತ್ತೆ. ದೇ ಅನ್ನೋದ್ರಲ್ಲಿ ಎ ಅನ್ನುವಂಥ ಹ್ರಸ್ವ ಸ್ವರ ಇದೆ. ಇಲ್ಲೂ ಕೂಡ ಏನಾಗುತ್ತೆ? ಲಘು ಕೊನೆಯಲ್ಲಿ ಬಂದಿದೆ. ಲಘು ಕೊನೆಯಲ್ಲಿ ಬಂತು ಅಂದ್ರೆ ಅದು ತಗಣ. ಇಲ್ಲಿ ಗಮ್ ಅಂತ ಇದೆ. ಗಮ್ ಅನ್ನುವಂಥದ್ದು ಏನಾಗ್ತದೆ? ಅನುಸ್ವಾರ ಕೂಡಿರೋದ್ರಿಂದ ಇದು ಏನಾಗುತ್ತೆ? ಗುರು ಆಗ್ತದೆ. ಈ ರೀತಿ ಮಾಸ ಜ ಸ ತ ತ ಗು ಅಂತೇಳಿ ಬಂತು ಅಂತ ದೇರ್ಫೋರ್ ಇಲ್ಲಿ ಮಾ ಅನ್ನುವಂಥ ಅಕ್ಷರಗಣ, ಸಾ ಅನ್ನುವಂಥ ಅಕ್ಷರಗಣ, ಜ ಅನ್ನುವಂಥದ್ದು, ಸಾ ಅನ್ನುವಂಥದ್ದು, ತ ಅನ್ನುವಂಥದ್ದು, ಮತ್ತೆ ತ ಅನ್ನುವಂಥದ್ದು, ಒಂದು ಗುರು ಬಂತು ಅಂದ್ರೆ ಅದು ಏನಾಗುತ್ತೆ? ದೇರ್ಫೋರ್ ಶಾರ್ದೂಲ ವಿಕ್ರೀಡಿತ ವೃತ್ತ ಆಗುತ್ತೆ. ಯಾವುದೇ ಡೌಟ್ ಬೇಡ. ಮಾಸಾಜ ಸಾ ತ ತ ಗು ಅಂತ ಬಂತು ಅಂದ್ರೆ ಅದು ಶಾರ್ದೂಲ ವಿಕ್ರೀಡಿತ ವೃತ್ತ. ಇದು ಶಾರ್ದೂಲ ವಿಕ್ರೀಡಿತ ವೃತ್ತದ ಅಕ್ಷರಗಣ ಹೇಗಾಗುತ್ತೆ ಅನ್ನುವಂಥದ್ದನ್ನ ನಾವು ಇವತ್ತಿನ ತರಗತಿಯಲ್ಲಿ ತಿಳ್ಕೊಂಡು, ಇಷ್ಟು ಶಾರ್ದೂಲ ವಿಕ್ರೀಡಿತ ವೃತ್ತ. ಮತ್ತಷ್ಟು ವಿಚಾರಗಳನ್ನ ಒತ್ತುಕೊಂಡು ಮುಂದಿನ ತರಗತಿಯಲ್ಲಿ ಬರ್ತೇನೆ. ಅಲ್ಲಿವರೆಗೂ ನನ್ನ ಚಾನಲನ್ನು ತಪ್ಪದೆ ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಧನ್ಯವಾದಗಳು.